ಸಮ್ಮರ್ ಹಾಲಿಡೇಸ್ ಅಲ್ಲಿ ಟ್ರಿಪ್ ಹೋಗಬೇಕಾಗಿದ್ದಂತಹ ಎಲ್ಲ ಹೆಂಗಳೆಯರು ಇವತ್ತು ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತೀನಿ, ಅವರು ಎಷ್ಟರ ಮಟ್ಟಿಗೆ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ ಅಂತ. ನಮಸ್ತೆ ಮೇಡಮ್.
ನಮಸ್ತೆ.
ಸೊ ಇವತ್ತು ನಾವೆಲ್ಲ ಬೆಲೆ ಏರಿಕೆ ಬಿಸಿಯಿಂದ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ತಾವು ಎಷ್ಟು ಮಟ್ಟಿಗೆ ಸಮಸ್ಯೆನ ಅನುಭವಿಸ್ತಾ ಇದ್ದೀವಿ?
ಸಿಕ್ಕಾಪಟ್ಟೆ ಅನುಭವಿಸ್ತಾ ಇದ್ದೀವಿ ಮೇಡಮ್. ಈ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಬಂತವಿಂದ ಪ್ರತಿ ಒಂದು ನೋ ಬೆಲೆ ಏರಿಕೆ ಮಾಡಿದ್ದಾರೆ. ರೇಷನ್ ಇರ್ಬೋದು, ಮೊದಲು ಚಿಕ್ಕ ಮಕ್ಕಳು, ಬಡ ಮಕ್ಕಳು ಕುಡಿಯೋ ಹಾಲಿನ ದರದಿಂದನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಇತ್ತೀಚೆಗೆ ಗ್ಯಾಸ್ನ ಕೂಡ ಜಾಸ್ತಿ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಸೆಂಟ್ರಲ್ ಅಲ್ಲಿ ಇರ್ಬೋದು, ಎಲ್ಲ ಕಡೆಯಿಂದನೂ ರೇಟ್ ಜಾಸ್ತಿ ಮಾಡ್ತಾ ಇರೋದ್ರಿಂದ ಮಧ್ಯಮ ವರ್ಗದ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಮೇಡಮ್. ಅದರಿಂದ ಸರಿ ಆಯ್ತು, ರೇಟ್ ಜಾಸ್ತಿ ಮಾಡ್ಲಿ, ಹಂಗೆ ಜನಗಳ ಸಂಬಳನೂ ಜಾಸ್ತಿ ಮಾಡ್ಲಿ. ಸಂಬಳ ಜಾಸ್ತಿ ಮಾಡಿದ್ರೆ, ರೇಟ್ ಜಾಸ್ತಿ ಮಾಡಿದ್ರೆ ಜನ ಹೇಗ್ ಬದುಕ್ಬೇಕು? ಬರೀ ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ಇವ್ರು ರೇಟ್ ಜಾಸ್ತಿ ಮಾಡಿದ್ರೆ ಪ್ರತಿ ಒಂದು ವಿಷಯದಲ್ಲೂ ಸ್ಕೂಲ್ ಫೀಸ್ ಇರ್ಬೋದು, ಆ, ಪ್ರತಿಯೊಂದು ಪ್ರತಿಯೊಂದ್ರಲ್ಲೂ ರೇಷನ್ ಇಂದ ಹಿಡಿದು ಎಲ್ಲದಕ್ಕೂ ಮೊದಲೇ ಜಿ ಎಸ್ ಟಿ ಹಾಕೊಂಡು ಹೊಡಿತಾ ಇದ್ದಾರೆ ಸೆಂಟ್ರಲ್ ಅವರು. ಅದ್ರ ಜೊತೆಗೆ ರಾಜ್ಯ ಸರ್ಕಾರನು ಇಷ್ಟೊಂದು ರೇಟ್ ಜಾಸ್ತಿ ಮಾಡಿದಾಗ ಮಧ್ಯಮ ಜನಗಳು, ಬಡ ಜನಗಳು ಹೇಗ್ ಬದುಕ್ಬೇಕು ಮೇಡಮ್? ಇಲ್ಲಿ ಪ್ರತಿ ಒಬ್ರು ಈ ಸಿದ್ದರಾಮಯ್ಯ ಸರ್ಕಾರ ಬರೀ ಅವ್ರ ಮೇಲೆ ಇವ್ರ ಮೇಲೆ ಮಾತಾಡ್ಕೊಂಡು ಕೂತ್ಕೊಂತ ಇದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ? ರೋಡ್ ನಲ್ಲಿ ನೋಡಿದ್ರೆ ಗುಂಡಿ ಗೊಟ್ರುಗಳು ಬಿದ್ದು ಜನ ಸಾಯ್ತಾ ಇದ್ದಾರೆ, ಬೆಲೆ ಏರಿಕೆಯಿಂದ ಸಾಯ್ತಾ ಇದ್ದಾರೆ, ಆಸ್ಪತ್ರೆ ಪ್ರತಿಯೊಂದನ್ನು ರೇಟ್ ಜಾಸ್ತಿ ಮಾಡಿದ್ದಾರೆ. ಅದ್ರಿಂದ ಎಲ್ಲ ನಾವು ಹೊರಗ್ ಬರ್ಬೇಕು ಅಂತ ಅಂದ್ರೆ ಹೇಗ್ ಮೇಡಮ್? ದುಡಿಯೋದೆಲ್ಲ ಆಸ್ಪತ್ರೆಗೆ ಹಾಕೋಣವಾ ಅಥವಾ ಮತ್ತೊಂದಕ್ಕೆ ಏನಕ್ಕೆ ಮಾಡೋಣ? ಜೊತೆಗೆ ಇವಾಗ ಕಸ ಎತ್ತೋದಕ್ಕೂ ಕೂಡ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಪ್ರತಿ ಒಂದಕ್ಕೂ ಈ ತರ ಟ್ಯಾಕ್ಸ್ ಹಾಕ್ದಾಗ ಜನಗಳು ಹೆಂಗ್ ಬದುಕ್ಬೇಕು?
ಈ ಸರ್ಕಾರ ಒಂದು ವಿಚಿತ್ರ ಅನ್ಸ್ಬಿಟ್ಟಿದೆ. ಸೆಂಟ್ರಲ್ ಸ್ಟೇಟ್ ಬ್ಲೇಮ್ ಗೇಮ್ ಮಾಡ್ತಾ ಇದ್ದಾರೆ. ಏನು ಡೆವಲಪ್ಮೆಂಟ್ ಇಲ್ಲ, ಮ್ಯಾಸಿವ್ ಇಂಡಸ್ಟ್ರಿಯಲೈಸೇಷನ್ ಇಲ್ಲ. ಆ ಸರ್ಕಾರ ಏನು ಒಂದು ಸೃಷ್ಟಿ ಮಾಡ್ತಾ ಇಲ್ಲ. ಈ ಸ ಸ್ಟೇಟ್ ಗೌರ್ಮೆಂಟ್ ಬಂದಾಗಿಂದ ಏನು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಪ್ರತಿಯೊಂದು ನಾವೊಂದು ಗೃಹಿಣಿಯರಾಗಿ ಒಂದ್ ನೂರು ರೂಪಾಯಿಯೂ ನಾವು ಮಿಕ್ಸಕ್ ಆಗ್ತಾ ಇಲ್ಲ ಅಂದ್ರೆ ಎಲ್ಲಿ ಸ್ಕೂಲ್ ಫೀಸ್ ಹೆಂಗ್ ಕಟ್ಟೋಣ, ಆ ಇದ್ರದ್ದು ಟ್ಯಾಕ್ಸ್ ಎಷ್ಟು, ಗಾರ್ಬೇಜ್ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಹೇರ್ಸ್ತಾ ಇರ್ತಾರಲ್ಲ, ಎಲ್ಲಿಂದ ತರೋದು? ಇವ್ರು ಕೊಡ್ತಾರಾ? ಆ ಯಾವುದು ಇದಾಗ್ತಾ ಇಲ್ಲ. ಏ ಈ ತರ ಇದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಒಬ್ಬರ ಮೇಲೊಬ್ರು ಬ್ಲೇಮ್ ಗೇಮ್ ಮಾಡ್ಬಿಟ್ಟು ಜನರ ಇದು ನಾ ದಿಕ್ಕನ್ನ ಕಷ್ಟ ಸುಖ ಅರ್ಥ ಮಾಡ್ಕೊಳ್ದೆ ಜನರ ದಿಕ್ಕನ್ನ ತಿರುಸ್ತಾ ಇದ್ದಾರೆ ಇವರು ಅಷ್ಟೇ.
ಮೇಡಮ್, ಈಗ ಹೆಣ್ಮಕ್ಳಿಗೆ ಅಂತ ಹೇಳಿ ಸಾಕಷ್ಟು ಯೋಜನೆಗಳು ಕೊಟ್ಟಿದಾರಲ್ಲ, ಅದ್ ನಿಮ್ಗೆ ಯಾಕೂ ಯೂಸ್ ಆಗ್ತಾ ಇಲ್ವಾ?
ಯಾವ್ದು ಯೋಜನೆ ಯೂಸ್ ಆಗಲ್ಲ ಮೇಡಮ್. ನಾರ್ಮಲ್ ಆಗಿ ಜನರಲ್ಲ ಹೆಣ್ಮಕ್ಳು ಬಿಡಿ, ಯಾವ್ದು ಯೋಜನೆ ಯೂಸ್ ಆಗಲ್ಲ. ಇವರು ಎಲ್ಲ ಸಬ್ಸಿಡೀಸ್ ಇದು ಫ್ರೀ ಫ್ರೀ ಅಂತ ಹೇಳಿ ಇದು ಮಾಡ್ತಾರಲ್ಲ, ಏನ್ ಫ್ರೀ ಕೊಟ್ಟಂಗ ಐತಿ ಇವ್ರು? ಬೇರೆ ಕಡೆಯಿಂದ ತೆಗಿತಾ ಇದ್ದಾರೆ. ಆ ಇರೋದ್ನೇ ಸ್ವಲ್ಪ ಕರೆಕ್ಟಾಗಿ ನಾರ್ಮಲ್ ಆಗಿರೋ ಲಾಸ್ನೇ ಇವ್ರು ಇಂಪ್ಲಿಮೆಂಟ್ ಕ್ಲೀನ್ ಆಗಿ ಮಾಡ್ಬಿಟ್ಟು ಅದೇ ಜನರಿಗೆ ಎಷ್ಟೋ ಒಂದು ಯೂಸ್ ಆಗ್ತಾ ಇತ್ತು. ಯಾಕೆ ಮಾಡಲ್ಲ ಇವರು?
ಇದಕ್ಕೆಲ್ಲ ಕಾರಣ ಪೊಲಿಟಿಷಿಯನು, ಬ್ಯೂರೋಕ್ರೇಟ್ಸು. ಇವರೇ ಇದು ಜನನ ಹಾದಿ ತಪ್ಪು ಮಾಡ್ತಾ ಇದ್ದಾರೆ. ಇವ್ರ ಇವರಿಂದನೇ ಎಲ್ಲ ಹಾಳು ಹಾಕ್ತಾ ಇದ್ದಾರೆ. ಎರಡು ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಇಬ್ಬರನ್ನು ಕಿತ್ತು ಬಿಸಾಕ್ಬೇಕು.
ಅಮ್ಮ, ನಿಮ್ಗೋಸ್ಕರ ಅಂತ ಬಸ್ ಇದೆಯಲ್ಲಮ್ಮ?
ಬಸ್ ಇದ್ರೆ ನಾವು ಎಲ್ಲರೂ ಹೋಗ, ಈಗ ಎಲ್ಲೆಲ್ಲಿ ಹೋಗಕ್ಕೆ ಸಾಧ್ಯ? ಮನೆ ಸೊ ಪ್ರಾಬ್ಲಮ್ಗಳು ಬಿಟ್ಬಿಟ್ಟು ಊರೂರು ಸುತ್ತಕ್ಕಾಗತ್ತಾ? ನಾವು ಮಕ್ಕಳು ಎಲ್ಲರನ್ನೂ ನೋಡ್ಕೋಬೇಕಲ್ಲ. ಹಿರಿಯರು ಇರ್ತಾರೆ ಮನೇಲಿ, ವಯಸ್ಸಾಗಿರೋರು ಇರ್ತಾರೆ, ಅವ್ರನ್ನೆಲ್ಲ ನೋಡ್ಕೋಬೇಕು. ಮತ್ತು ಇನ್ನೊಂದು ಸೀನಿಯರ್ ಸಿಟಿಸನ್ಸ್ಗೆ ಯಾವುದು ಏನೂ ಇದಿಲ್ಲ. ರೋಡಂತೂ ರೋಡ್ ರೋಡಲ್ಲಿ ನಡೆಯೋಕ್ಕಾಗಲ್ಲ. ಫುಟ್ಪಾತ್ಗಳು ಒಂದೂ ಚೆನ್ನಾಗಿಲ್ಲ, ಎಲ್ಲ ಕಿತ್ತೋಗಿರೋ ಫುಟ್ಪಾತ್ಗಳೇ, ನಡಿಯೋಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ನಾವು ರೋಡಲ್ಲಿ ಮಳೆ ಹೋಗಿದ್ರೆ ಅಲ್ಲಿ ಕಾರ್ ಬಸ್ಸು ಎಲ್ಲ ಓಡಾಡ್ತಿರ್ತವೆ, ವೆಹಿಕಲ್ಸ್ ಜಾಸ್ತಿ, ಏನು ಮಾಡೋದು? ಈಗ ಹೋಟ್ಲದ್ದು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಹೋಟೆಲ್ ಕಾಫಿಯಿಂದ ಹಿಡಿದು ಪ್ರತಿಯೊಂದು ಹಾಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ.
ಈಗ ಅಮ್ಮ, ನೀವು ಹಿರಿಯರಾಗಿರೋದ್ರಿಂದ ಮನೆಯನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತೀರ, ತಮ್ಗೆಲ್ಲ ಕಷ್ಟನೂ ಗೊತ್ತಿದ್ದೇ ಇರುತ್ತೆ. ಸೊ ಮುಂಚೆ ನೀವು ಮನೆ ನಡ್ಸ್ಕೊಂಡು ಎಷ್ಟು ದುಡ್ಡು ಉಳಿಸ್ತಾ ಇದ್ರಿ, ಇವತ್ತಿನ ಮನೆ ಉಳಿಸ್ಕೊಂಡು ಎಷ್ಟು ಉಳಿಸ್ತಿದ್ರಿ?
ತುಂಬ ಉಳಿಸ್ತಾ ಇದ್ವಿ, ತುಂಬ ಉಳಿಸ್ತಾ ಇದ್ವಿ. ಫೀಸಿಂದ ಹಿಡಿದು ತರಕಾರಿಯಿಂದ ಹಿಡಿದು ರೇಷನಿಂದ ಹಿಡಿದು ಪ್ರತಿಯೊಂದು ಉಳಿಸಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಇಡ್ತಾ ಇದ್ವಿ. ಈಗಿಲ್ಲ, ಆ ಥರ ಇಲ್ಲ. ಎಲ್ಲ ಏನೇನು ಉಳಿಸಿರೋದನ್ನೆಲ್ಲ ಖರ್ಚು ಮಾಡ್ತಾ ಬಂದಿದ್ವಿ.
ಏನು ಇಲ್ವೇ ಇಲ್ಲ.
ಇಲ್ಲ.
ಅದ್ರ ಜೊತೆಗೆ ಇವತ್ತಿನಿಂದ ಚಿನ್ನದ ಬೆಲೆ ಸಹ ಏರಿಕೆ ಆಗಿರುವಂತದ್ದು ಒಂದು ಲಕ್ಷದ ಮೇಲೆ.
ಚಿನ್ನ ಚಿನ್ನ ಅಲ್ಲಿ ಚಿನ್ನ ಅನ್ನೋದು ಆಕಾಶ ಬುಟ್ಟಿ ಇದ್ದಂಗೆ, ಅದನ್ನ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಚಿನ್ನ ಬೆಳ್ಳಿ ಎಲ್ಲ ಕಾಮನ ಬಿಲ್ಲದು, ಖಂಡಿತ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಬಡವರಲ್ಲ, ಶ್ರೀಮಂತರು ಕೂಡ ಮುಟ್ಟಕ್ಕಾಗಲ್ಲ, ಆ ರೇಟಿಗೆ ಹೊಟ್ಟೋಗ್ಬಿಟ್ಟಿದೆ ಎಲ್ಲ.
ಅಮ್ಮ, ಈಗ ಏನಂತಂದ್ರೆ
ಗ್ಯಾಸು ಕೂಡ ಸಹ ಜಾಸ್ತಿ ಮಾಡಿದ್ದಾರೆ ಈಗ.
ಸದ್ಯಕ್ಕೀಗ ಕೇಂದ್ರ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರು ಇವ್ರ ವಿರುದ್ಧವಾಗಿ ಇವ್ರು ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ತಾವೇನ್ ಹೇಳ್ತೀರ ಅದ್ರ ಬಗ್ಗೆ?
ಏನು ಪ್ರಯೋಜನ ಪ್ರತಿಭಟನೆ ಮಾಡಿದ್ರೆ? ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಅವ್ರ ಮೇಲೆ ಇವ್ರು ದೂರ ಹೇಳೋದು, ಇವ್ರ ಮೇಲೆ ಅವ್ರು ದೂರ ಹೇಳೋದು, ಆ ಕ್ಲೋಸ್ ಮಾಡೋದು ಅಷ್ಟೇ, ಎದ್ದೋಗೋದು. ಹ್ಞೂ ಎಲ್ಲ ಚಾನಲ್ಗಳಲ್ಲೂ ಅದನ್ನು ಝೂಮ್ ಹಾಕಿ ಹಾಕಿ ತೋರಿಸೋದು. ನಾವು ಕೂತ್ಕೊಂಡು ಕೆಲಸ ಇಲ್ದವರು ನೋಡ್ಬೇಕಷ್ಟೇ ಅದನ್ನು. ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ. ಯಾವ ಸರ್ಕಾರ ಬಂದರೂ ಇದೆ ಅಂತಾರೆ. ಈಗ ಆಟೋದವ್ರು ಹೆಂಗೆ ಬೈತಾರೆ ಅಂದರೆ ನಮ್ಮ ಹತ್ರ ಹೇಳ್ಕೊತಾರೆ ಅವ್ರ ಕಷ್ಟ. ನಾನು ಅದಕ್ಕೆ ಹೇಳ್ದೆ, ಹೋಗಿ ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿ ಕೂತ್ಕೊಳ್ಳಿ, ಧರಣಿ ಕೂತ್ಕೊಳ್ಳಿ. ನಮ್ಮನ್ನ ಈಗ ಎಲ್ಲರೂ ಹತ್ರದಲ್ಲೂ ಬರಲ್ಲ ಅವರು, ದೂರಕ್ಕೆ ಕೇಳಿದ್ರೆ ನೂರು ರೂಪಾಯಿ, ನೂರೈವತ್ತು, ಇನ್ನೂರೈವತ್ತು ಹಂಗೆ ಕೇಳ್ತಾರೆ. ನಮ್ಗೆ ಅವಾಗ ಬೇಜಾರಾಗುತ್ತೆ. ಮಿನಿಮಮ್ ಆಗೋ ಕಡೆ ಐವತ್ತರಿಂದ ಅರವತ್ತು, ಎಪ್ಪತ್ತು, ಎಂಬತ್ತು ಹಂಗೆ ಕೇಳ್ತಾರೆ. ಆಯಿತು, ಕೊಟ್ಟರೆ ಒಂದು ಸರಿ ಕೊಡ್ಬೋದು, ಎರಡು ಸರಿ ಕೊಡ್ಬೋದು, ಪ್ರತಿ ಸರಿನೂ ಕೊಡೋಕ್ಕಾಗುತ್ತಾ? ಈಗ ಬಿ ಪಿ ಎಲ್ ಕಾರ್ಡ್ ಅಂತಿರೋದೇನಕ್ಕೆ? ಬಿಲೋ ಪಾವರ್ಟಿ ಲೈನ್ ಅಂತ, ನಮ್ಮ ಬಡತನದಿಂದ ಕೆಳಮಟ್ಟದಲ್ಲಿರೋರಿಗೆ ಬಿ ಪಿ ಎಲ್ ಕಾರ್ಡ್ ಅಂತಿರೋದು. ನಮ್ಗೆ ಅವೆಲ್ಲ ಕೊಡಲ್ವಲ್ಲ. ರೇಷನ್ ಕಾರ್ಡ್ ಎಲ್ಲಿದೆ ನಮ್ಗಿಲ್ಲ, ಬೇಡ ಅವ್ರಿಗೆ ಕೊಡಲಿ. ಅದನ್ನ ಎಷ್ಟು ಜನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ ಗೊತ್ತಾ? ಎಲ್ಲರೂ ಮಾಡಿಸ್ಕೊಂಡು, ಎಲ್ಲ ಶ್ರೀಮಂತರು ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ಅರ್ಥ ಏನು ಬಿ ಪಿ ಎಲ್ ಕಾರ್ಡ್ಗೆ? ಆ ಸಿದ್ದರಾಮಯ್ಯಂಗೆ ಏನು ಹೋಗೋದೇ ಅಲ್ವಾ ತಲೆಗದು, ಏನು ನೋಡೋದೇ ಅಲ್ವಾ? ಹೋಗ್ಲಿ, ಅವ್ರು ಬೇರೆಯವರೆಲ್ಲ ಇರ್ತಾರಲ್ಲ ಮಿನಿಸ್ಟರ್ಸು, ಅವರಾದ್ರೂ ನೀವು ತಗೋಬೇಕಲ್ವ, ಕಾಷನ್ಸ್ ತೊಗೊಂಡು ಮಾಡಬೇಕು. ಮಾಡಲ್ಲ. ಒಟ್ಟಿನಲ್ಲಿ ಅವ್ರು ಮುಂದುವರಿಬೇಕು, ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಎಲ್ಲ ಅವ್ರವ್ರದ್ದು ಅವ್ರು ನೋಡ್ಕೋತಾರೆ.
ಸಡನ್ ಆಗಿ ಹಿಂಗೆ ಬೆಲೆ ಎಲ್ಲ ರೇಟ್ಸ್ ಹೈಕ್ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು? ಅವ್ರು ತಮ್ಮ ಫಾಯ್ದಕ್ಕೋಸ್ಕರ ಬಸ್ ಫ್ರೀ ಮಾಡೋದು, ಬಸ್ ಫ್ರೀ ಮಾಡಿ ಅದನ್ನ ಕಾಂಪೆನ್ಸೇಟ್ ಮಾಡಕ್ ಈ ತರ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು? ನಮ್ಗೆ ಬಸ್ಸು ಫ್ರೀ ಏನು ಬೇಕಾಗಿರ್ಲಿಲ್ಲ, ಬೆಲೆಗಳೆಲ್ಲ ನಾರ್ಮಲ್ ಇರ್ಬೇಕು. ಯಾಕಂದ್ರೆ ನಾವು ಡೈಲಿ ಏನ್ ಬಸ್ಸಲ್ಲಿ ಎಲ್ಲರೂ ಓಡಾಡಲ್ಲ, ಸ್ಟೂಡೆಂಟ್ಸು ವರ್ಕ್ ಮಾಡೋರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಫೆಸಿಲಿಟಿ ಇದ್ರೆ ಸಾಕಲ್ವಾ? ಸುಮ್ನೆ ಹೌಸ್ ವೈಫ್ಸಿಗೆ ಮಾಡಿ ದೇವಸ್ಥಾನಗಳೆಲ್ಲ ತಿರುಗೋ ತರ ಮಾಡಿ ಈ ತರ ರೇಟ್ಸ್ ಹೈಕ್ ಮಾಡಿದ್ರೆ ಯೂಸ್ ಇಲ್ಲ, ಎಲ್ರಿಗೂ ಯೂಸ್ ಇಲ್ಲ. ಜನರಲಿ ಏನ್ ಕೌಂಟ್ ಆಗ್ತದೆ ಅದು ಆ್ಯಡ್ ಆಗ್ಬೇಕೆ ಹೊರತು ಈ ತರದ್ದೆಲ್ಲ ಆದ್ರೆ ವೇಸ್ಟ್ ಅಲ್ವಾ? ಈಗ ನಾವು ಹಗಲೆಲ್ಲ ಹಳ್ಳಿಗೆ ಹೋಗಿ ನಾವೇನ್ ಸೆಟ್ಲ್ ಆಗಕ್ಕಾಗುತ್ತಾ ಇವಾಗ ಈ ತರ ಹೈಕ್ ಆಯ್ತು ಅಂತ? ಆಗಲ್ಲ. ಯಾಕಂದ್ರೆ ಸಿವಿಲೈಸ್ಡ್ ಲೈಫ್ಗೆ ನಾವು ಅಡ್ಜಸ್ಟ್ ಆಗಿರ್ತೀವಿ. ಈಗ ಇಲ್ಲೇ ಇರ್ಬೇಕು, ನಾವ್ ಇಲ್ಲೇ ಸಾಯ್ಬೇಕು. ಸೊ ಇವ್ರು ಹಗಲೆಲ್ಲ ತಮ್ಮ ಫಾಯ್ದಕ್ಕೋಸ್ಕರ ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರೆ ಜನರಿಗೆ ಬಹಳ ಎಫೆಕ್ಟ್ ಆಗ್ತದ. ಸೊ ಅವ್ರು ಅದನ್ನ ಕರೆಕ್ಷನ್ ಮಾಡ್ಕೋಕ್ ಮೇನ್ ತಾವ್ ತಾವೇ ಒಳ ಜಗಳ ಮಾಡ್ಕೊಂಡು ಎಲ್ಲ ಮಾಡಿ ಸುಮ್ ಸುಮ್ನೆ ಬಸ್ ಫ್ರೀ ಮಾಡಿ, ಬಸ್ ಫ್ರೀ ನೆಸೆಸರಿನೇ ಇರಲಿಲ್ಲ, ತಾವು ಗೆಲ್ಬೇಕಂತೆ ಮಾಡಿದ್ದು, ಅದನ್ನ ಮುಚ್ಚಾಕಕ ಈ ತರ ಅಷ್ಟೇ.
ಅಂದ್ರೆ ಈಗ ನೀವು ಬಸ್ ಒಳಗ್ ಊರಿಗೆಲ್ಲ ಹೋಗ್ತೀರಿ ಹೆಂಗ?
ಹೋಗಂಗಿಲ್ಲ ನಾವು. ಯಾಕೆ ಹೋಗ್ತೀವಿ? ಯಾವಾಗ್ಲೂ ಏನು ಹೋಗಂಗಿಲ್ಲಲ್ರಿ, ಯಾವಾಗೋ ಹಬ್ಬ ಅದು ಇದ್ದಾಗ ಹೋಗ್ತೀವಿ, ಹಗಲೆಲ್ಲ ಎಲ್ಲಿಂದ ಹೋಗಕ್ ಹೋಗ್ತೀವಿ? ಡೈಲಿ ಡೈಲಿ ಇದು ನೋಡ್ಕೋಬೇಕು ಯಾವಾಗ್ಲೂ. ಅವರು ಸುಮ್ನೆ ಏನೋ ಮಾಡಕ್ ಹೋಗಿ ಕಣ್ಣೀರ್ ಒರ್ಸಂಗ್ ಮಾಡಿ ನೀ ಅತ್ತಂಗ್ ಮಾಡ ನಾ ಸತ್ತಂಗ್ ಮಾಡ್ತೀನಿ ಅನ್ನೋ ತರ ಆಟ ಆಡಿದ್ರೆ ನಾವೇನ್ ಮಾಡಕ್ಕಾಗ್ತದ?
ಈಗ ಏನ್ ಮಾಡತ್ತಾರ ಅಂತಂದ್ರೆ ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಬೆಲೆ ಏರಿಕೆ ಮಾಡ್ಬಿಟ್ಟ ಅವ್ರವ್ರ ಪ್ರತಿಭಟನೆ ಮಾಡಕ್ ಮುಂದಾಗ್ಯಾರ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ತಮ್ ಫಾಯ್ದಾ ಅದು, ತಮ್ ಫಾಯ್ದಾ. ಅದೇ ಹೇಳ್ತೀನಲ್ಲ, ನೀ ಅತ್ತಂಗ್ ಮಾಡು ನಾ ಸತ್ತಂಗ್ ಮಾಡ್ತೀನಿ, ಅದೇ ಕರೆಕ್ಟ್ ಅಪ್ಲೈ ಆಗೋದು ಅವರಿಗೆ. ಏನ್ ಮಾಡಕ್ಕೂ ಆಗಂಗಿಲ್ಲ. ಅವ್ರು ಏನೋ ಬೇಸಿಕ್ ಏನಿರ್ತದ ಬಸ್ ಫ್ರೀ ಅವೆಲ್ಲ ಫಾಲ್ತು ಇರೋವೆಲ್ಲ ತೆಗೆದ್ ಬಿಡ್ಬೇಕು. ಈ ಬೆಲೆ ಎಲ್ಲ ಏರಿಸಿದ್ದೆಲ್ಲ ಇಳಿಸಿದ್ರೆ ಸಾಕು ಜನರಿಗೆ, ಇನ್ನೇನ್ ಬೇಕು? ನಾರ್ಮಲ್ ಹ್ಯಾಪಿ ಲೈಫ್ ಲೀಡ್ ಮಾಡೋದೇ ಇರ್ತದಲ್ಲ, ಅದು ಮಾಡಿದ್ರೆ ಸಾಕು. ಇನ್ನು ಅವರಿಂದ ಏನು ನಾವು ಕೇಳಲ್ಲ, ನಮ್ಮಿಂದೇನು ಅವ್ರಿಗೆ ಇದು ಇಲ್ಲ.
ಮೇಡಮ್, ಈಗ ಎಲ್ಲ ಬೆಲೆ ಏರಿಕೆ ಆಗಿದೆ, ತಮ್ಗೆ ಗೊತ್ತಿದ್ಯಾ?
ಹಾಂ, ಗೊತ್ತಿದೆ ಮೇಡಮ್.
ಏನೇನ್ ಏರಿಕೆ ಆಗಿದೆ?
ಹಾಲು, ಗ್ಯಾಸ್ ಸಿಲಿಂಡ್ರು, ಮತ್ತೆ ಹೋಗಕ್ಕೆ ಬರಕ್ಕೆ ಪೆಟ್ರೋಲು, ಡೀಸೆಲ್ಲು <laughs> ಎಲ್ಲ.
ಓಕೆ, ಈಗ ನೀವು ಮನೆ ನಡೆಸ್ತಾ ಇರ್ತೀರಾ, ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ, ಎಲ್ಲಾ ಜವಾಬ್ದಾರಿ ನಿಮ್ ಮೇಲೆ ಇರುತ್ತೆ. ಯಾಕಂತಂದ್ರೆ ಹೊರಗಡೆ ಕೆಲ್ಸಕ್ಕೆ ಎಷ್ಟು ಹೋಗ್ತಾರೋ ಅವ್ರಿಗಿಂತ ಜಾಸ್ತಿ ಕೆಲಸ ನಿಮ್ದಿರುತ್ತೆ.
ಹೌದು ಹೌದು ಮೇಡಮ್.
ಸೊ ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಎಲ್ಲಾನು ನಿಭಾಯಿಸ್ಕೊಂಡು?
ನಂಗೆ ತುಂಬ ಕಷ್ಟ ಆಗಿದೆ. ನಾನು ಆ್ಯಕ್ಚುಲಿ ನಾನು ವಿಡೋ ನಾನು ವಿಡೋ ಪೆನ್ಷನ್ ಆ್ಯಕ್ಚುಲಿ ತ್ರೀ ಮಂತ್ಸಿಂದ ಬ್ಲಾಕ್ ಆಗಿದೆ, ನಂಗೆ ಬರ್ತಾನೆ ಇಲ್ಲ ವಿಡೋ ಪೆನ್ಷನ್ನು. ಮತ್ತು ಟೂ ತೌಸಂಡ್ ಕೊಡ್ತಾರೆ ಅಂದರು, ಟೂ ಮಂತ್ಸಿಂದ ಅದು ಬ್ಲಾಕ್ ಆಗಿದೆ. ನಾನು ಇರೋ ಅಮೌಂಟಲ್ಲಿ ನಾನು ಜೀವನ ನಡೆಸ್ತಾ ಇದ್ದೀನಿ. ನಾನಿರೋದು ಸಿಂಗಲ್ ನಾನು. ನಂಗಂತೂ ತುಂಬ ಸಾಕಾಗಿದೆ. ಬೇಡವೇ ಬೇಡ, ಯಾರಿಗೂ ಓಟ್ ಹಾಕೋದೇ ಬೇಡ ಅನ್ಸ್ಬಿಟ್ಟಿದೆ ಈ ಸರ್ಕಾರದಿಂದ.
ಅಂದ್ರೆ ಈಗ ಮೇಡಮ್ ನಿಮ್ಗೆ ಗೃಹಲಕ್ಷ್ಮಿ ಬರ್ತೆ, ಮತ್ತೆ ಅದ್ರ ಜೊತೆಗೆ ಫ್ರೀ ಬಸ್ಗಳಿದಾವೆ, ಆದ್ರೂ ಯಾಕೆ ಅಂತ?
ಫ್ರೀ ಬಸ್ ಬೇಡ ಮೇಡಮ್ ನಮ್ಗೆ. ಎಲ್ಲರ ಹತ್ರ ಟ್ವೆಂಟಿ ರುಪೀಸ್ ಇರಲ್ವ ಮೇಡಮ್ ಓಡಾಡೋಕ್ಕೆ? ನಾನು ಕೇಳೋದು ಡೈಲಿ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಅವ್ರಿಗೆ ಯೂಸ್ ಆಗುತ್ತೆ. ನಮಗೆಲ್ಲ ದಿನ ನಾವೆಲ್ಲಿ ಹೋಗ್ತೀವಿ? ಎಲ್ಲೂ ಹೋಗಲ್ಲ. ಆ್ಯಕ್ಚುಲಿ ನಮ್ಮ ತಾಯಿ ಮನೇನೂ ಬೆಂಗಳೂರೇ, ಇನ್ನೆಲ್ಲಿ ಹೋಗ್ತೀವಿ ಮೇಡಮ್ ನಾವು ಬಸ್ಸಲ್ಲಿ? ಹೌದಾ ಇಲ್ವಾ? It's only for ಯಾರ್ಯಾರು ಬಸ್ಸಲ್ಲಿ ಡೈಲಿ ಓಡಾಡ್ತಾರೋ ಅವ್ರವ್ರು.
ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ?
ಮೂವತ್ತೊಂಬತ್ತು ವರ್ಷದಿಂದ ಇಲ್ಲ.
ಮೂವತ್ತೊಂಬತ್ತು ವರ್ಷದಿಂದ ಬೆಂಗಳೂರಲ್ಲಿ.
ಹ್ಞೂ
ನಿಮ್ಮ ಮೂವತ್ತೊಂಬತ್ತು ವರ್ಷದ ಹಿಂದೆ ನೀವು ಬಂದಾಗ ಬೆಂಗಳೂರು ಹೇಗಿತ್ತು, ಇವತ್ತಿನ ಬೆಂಗಳೂರಿಗೆ ಇಷ್ಟು ವ್ಯತ್ಯಾಸ ನೋಡ್ತಾ ಇದ್ದೀರಾ?
ಹ್ಞೂ ತುಂಬ ಡಿಫ್ರೆನ್ಸ್ ಇದೆ. ಅವಾಗ ಅವಾಗೆಲ್ಲ ನಮಗೆ ಮೆಜೆಸ್ಟಿಕ್ಕಿಂದ ನಮ್ಮ ಮನೆಗೆ ಇಪ್ಪತ್ತೈದು ಪೈಸಾ ಇತ್ತು, ಇವತ್ತು ಹತ್ತು ರೂಪಾಯಿ ಆಗಿದೆ. ಅಯ್ಯೋ, ಅದು ಇವಾಗ ಇನ್ನೂ ಜಾಸ್ತಿ ಆಗಿದೆ. ಹಾಂ, ಅದು ಡಿಫ್ರೆನ್ಸ್ ಇಲ್ವಾ? ಅಲ್ಲಿ ಅವಾಗ್ಲಿಗೂ ಇವಾಗ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ.
ಅಮ್ಮ, ಇವತ್ತಿನ ದಿನ ತಾವು ಏನೇನೆಲ್ಲ ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ ಸದ್ಯಕ್ಕೆ ಬೆಲೆ ಏರಿಕೆಯಿಂದಾಗಿ?
ಎಲ್ಲಿ ಮುಂಚೆ ಒಂದು ಲೀಟ್ರ್ ಹಾಲು ತಗೊಂಡ್ರೆ ಇವಾಗ ಅರ್ಧ ಲೀಟ್ರಿಗೆ ಬಂದಿದ್ದೀವಿ. ಅರ್ಧ ಲೀಟ್ರ್ ಸಹ ಸಾಕು ಅಂತಂದ್ವಿ, ಎಲ್ಲ ಜಾಸ್ತಿ ಆಗೋಗಿದೆ. ಹಾಂ, ಎಲ್ಲ ಜಾಸ್ತಿ ಆಗೋಗಿದೆ, ಏನು ತಗೊಳಕ್ಕೆ ಆಗ್ತಾ ಇಲ್ಲ. ಎಲ್ಲ ಕಮ್ಮಿ ಮಾಡಿದ್ದೀವಿ, ಕಮ್ಮಿ ಎಲ್ಲ ಕಮ್ಮಿ ಮಾಡಿದ್ದೀವಿ.
ತಮ್ಮ ಏರಿಯಾಗಳಲ್ಲಿ ಏನೇನ್ ಕಷ್ಟ ಆಗ್ತಾ ಇದೆ, ಏನೇನ್ ಸಮಸ್ಯೆಗಳು?
ರೋಡ್ಗಳು ಸರಿ ಇಲ್ಲ. ಆ ರೋಡ್ಗಳು ಮಾಡ್ತಾರಾ? ಮಾಡ್ಬಿಟ್ಟು ಏನು ಮಾಡ್ತಾರೆ? ಅದು ಮಾಡ್ತಾರೆ, ತಿರ್ಗಾ ನಾಳೆ ಅಗೀತಾರೆ, ಆಮೇಲೆ ಮಾಡ್ತಾರೆ, ತಿರ್ಗಾ ಅಗೀತಾರೆ. ಈಗ ಈ ಥರ ಮಾಡ್ತಾರೆ.
ಈಗ ತಾವು ಓಡಾಡ್ತಾ ಇರ್ತೀರಾ ಸಾಮಾನ್ಯವಾಗಿ ರಸ್ತೆಗಳಲ್ಲಿ, ಸಮಸ್ಯೆಗಳನ್ನ ನೋಡ್ತಾ ಇರ್ತೀರಾ. ಸೊ ಗೌರ್ಮೆಂಟ್ಗೆ ಏನಂತ ಮನವಿ ಮಾಡ್ಕೋತೀರಾ ತಾವು?
ಫಸ್ಟು ರೋಡ್ಗಳು ಮಾಡಿ, ಹಾಸ್ಪಿಟ್ಲುಗಳು ಇಂಪ್ರೂವ್ ಮಾಡಿ. ಹಾಸ್ಪಿಟ್ಲುಗಳಿಗಂತೂ ಹೋದ್ರೆ ನೋಡೋದೇ ಇಲ್ಲ, ಏನು ಯಾರು ಕೇರೇ ಮಾಡಲ್ಲ. ಒಂದು ಹಾಸ್ಪಿಟ್ಲಲ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೋಡೋದೇ ಇಲ್ಲ. ಪ್ರೈವೇಟ್ಗಳಿಗಂತೂ ನಮ್ಮಂಥವ್ರು ಹೋಗೋಕ್ಕಾಗಲ್ಲ, ಏನು ಸಿಕ್ಕಾಪಟ್ಟೆ ರೇಟು. ಹಾಂ.
Thank you. So ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ಸಾಕಷ್ಟು ಜನರು ಬೆಲೆ ಏರಿಕೆ ಸಮಸ್ಯೆಯಿಂದ ಆ, ಏನು ಬೆಲೆ ಏರಿಕೆಯಿಂದಾಗಿ ಸಮಸ್ಯೆನ ಅನುಭವಿಸ್ತಾ ಇರುವಂತದ್ದು. ಈಗಾಗ್ಲೇ ಒಂದಷ್ಟು ಆ, ಹೆಂಗಳಿಯರನ್ನ ನಾನು ಮಾತನಾಡಿಸಿದ್ದಾಯ್ತು. ಅವರು ಸಹ ಏನ್ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ, ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಅನ್ನುವಂಥದ್ದು ಈಗಾಗ್ಲೇ ಹೇಳಿದ್ದಾರೆ. ಇನ್ನೂ ಒಂದಷ್ಟು ಜನ ಇದ್ದಾರೆ ಸ್ಥಳೀಯರು, ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೇನೆ. ಅವ್ರಿಗೂ ಸಹ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ ಅಂತ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಮೆಹಬೂಬ್.
ಸರ್, ಇವತ್ತಿನ ದಿನ ಬೆಲೆ ಏರಿಕೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಒಂದಷ್ಟು ಜನ. ನೀವು ಸಹ ಅದೇ ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅಥವಾ ಇಲ್ಲ ಪರವಾಗಿಲ್ಲ ಅಂತ ಅನ್ಸುತ್ತೆ ತಮ್ಗೆ?
ಇಲ್ಲ, ಇವಾಗ ಮೇನ್ ಬಂದು ಮೇ ನೆಕ್ಸ್ಟ್ ಬರೋದು ಮೇ, ಮಕ್ಕಳಿಗೆಲ್ಲ ಎಜುಕೇಶನ್ ಕೊಡ್ಬೇಕು ನಾವೆಲ್ಲ. ಮೇನ್ ಸಮಸ್ಯೆ ಎಜುಕೇಶನ್ ಕೊಡ್ಬೇಕಂತಂದ್ರೆ ದುಡ್ಡು ಬೇಕು ಜನರಿಗೆ. ಇರುವುದೆಲ್ಲ ನಾವು ಇದಕ್ಕೆ ಖರ್ಚು ಮಾಡ್ಕೊಂಡು ಹೋದ್ರೆ ಮುಂದೆ ಎಜುಕೇಶನ್ಗೆ ದುಡ್ಡು ಎಲ್ಲಿಂದ ತರೋದು? ಇವರು ಏನೋ ಸ್ವಲ್ಪ ಗ್ಯಾರಂಟಿಗಳು ಕೊಟ್ಕೊಂಡು ನಾಲ್ಕು ಜನರಿಗೆ ಸಮಾಧಾನ ಮಾಡಿ ಮಿಕ್ಕಿದವ್ರಿಗೆಲ್ಲ ಸಮಸ್ಯೆಗೆ ಸಿಗಾಕೊಂಡಿದ್ದಾರೆ. ನಾಲ್ಕು ಜನರಿಗೆ ಸಂತೋಷ ಪಡಿಸೋಗೋಸ್ಕರ ಇರೋ ಜನ ಎಲ್ಲ ಅನುಭವಿಸ್ಬೇಕು ಕಷ್ಟಗಳು. ಎಜುಕೇಶನ್ ಇಂಪಾರ್ಟೆಂಟ್, ಎಜುಕೇಶನ್ ಬರ್ತಾ ಇಲ್ಲ ಇವಾಗ. ದುಡ್ಡು ಜನರ ಹತ್ರ ಎಜುಕೇಶನ್ ಮಕ್ಕಳಿಗೆ ಓದಿಸ್ಬೇಕಂದ್ರೆ ದುಡ್ಡಿಲ್ಲ. ಇರೋ ಬರೋದೆಲ್ಲ ನಾವು ದಿನನಿತ್ಯ ಸಾಮಾನ್ಗೆ ಎಲ್ಲ ದುಡ್ಡು ಬಳಸ್ಕೊಂಡು ಹೋಗಿದ್ರೆ ಎಜುಕೇಶನ್ ಎಲ್ಲಿಂದ ತರೋದು? ಸರ್ಕಾರ ಸುಮ್ಮನೆ ಏನೋ ಬರುವಾಗ ಒಂದು ಆಶ್ವಾಸನೆ ಕೊಟ್ಟು ಬಂದ್ಬಿಡ್ತಾರೆ, ಏನೇನು ಮಾಡ್ತೀವಿ, ಅದ್ ಮಾಡ್ತೀವಿ, ಈ ಸಾಧನೆ ಮಾಡ್ತೀವಿ. ಎರಡು ವರ್ಷ ಆಯ್ತು ಇವಾಗ ಹತ್ತತ್ರ, ಯಾವುದು ಸಾಧನೆಗಳು ಕಾಣ್ತಾ ಇಲ್ಲ, ಯಾರಾದ್ರೂ ಕಾಣ್ತಾ ಇಲ್ಲ, ಯಾವುದು ಇದಾಗ್ತಾ ಇಲ್ಲ. ಎಜುಕೇಶನ್ಗೆ ಸರ್ಕಾರ ಏನ್ ಮಾಡುತ್ತೆ ಅನ್ನೋದು ಹೇಳ್ಬೇಕು ಇವಾಗ. ಇವಾಗ ಜನರಿಗೆ ಮೇನ್ ಬೇಕಾಗಿರೋದು ಎಜುಕೇಶನ್. ಅದಕ್ಕೆ
ಸರ್, ಈಗ ಕೇಂದ್ರ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಈ ಬೆಲೆ ಏರಿಕೆ ಮಧ್ಯದಲ್ಲಿ ಅವರ ವಿರುದ್ಧವಾಗಿ ಇವರು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ, ಇವರ ವಿರುದ್ಧವಾಗಿ ಅವರು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಇದ್ರ ಮಧ್ಯೆ ಸಮಸ್ಯೆಯನ್ನ ಅನುಭವಿಸ್ತಾ ಇರುವಂತವ್ರು ಸಾರ್ವಜನಿಕರು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇವಾಗ ಸೆಂಟ್ರಲ್ನವರು ಸಾಕಷ್ಟು ಕೋಪ್ರೇಷನ್ ಮಾಡ್ತೀವಿ, ಯಾವ್ದ್ಯಾವ್ದು ಗೌರ್ಮೆಂಟ್ ಸ್ಕೀಮ್ಗಳು ಬಿಡ್ತಾರೆ, ಅದು ಯಾರಿಗೆ ತಲುಪತ್ತೆ ಅಂತಂದ್ರೆ ಯಾರ ಹತ್ರ ದುಡ್ಡಿದೆ ಅವ್ರಿಗೆ ಮಾತ್ರ ತಲುಪತ್ತೆ, ಬಡವ್ರಿಗೆ ಯಾವತ್ತೂ ತಲುಪ ತಲುಪಿಲ್ಲ, ತಲುಪುವುದೂ ಇಲ್ಲ. ಅದು ನಾವು ಎಷ್ಟೋ ವರ್ಷದಿಂದ ನಮ್ಮ ಈ ಏಜ್ವರೆಗೂ ನೋಡ್ಕೊಂಡು ಬಂದಿದ್ದೀವಿ, ಶ್ರೀಮಂತರಿಗೆ ಮಾತ್ರ ತಲುಪತ್ತೆ. ಬಡ ಜನ ಬಡ ಜನ ಅಷ್ಟು ಸಹಕಾರ ಗೌರ್ಮೆಂಟ್ ಇನ್ನೂವರೆಗೂ ಕೊಟ್ಟಿದ್ರೆ ಯಾಕೆ ಬಡ ಜನ ಬಡ ಜನಗೆ ಇರ್ತಿದ್ರು, ಶ್ರೀಮಂತರು ಯಾಕೆ ಆಗಿಲ್ಲ? ಯಾವುದೇ ಸರ್ಕಾರ ಇರಲಿ, ಈ ರಾಹುಲ್ ಗಾಂಧಿ ಆಗಲಿ ಅಥವಾ ಮೋದಿಜಿ ಆಗಲಿ, ನಮ್ಗೆ ರಾಹುಲ್ ಗಾಂಧಿ ಮೋದಿಜಿ ಬಗ್ಗೆ ಸಮಸ್ಯೆ ಇಲ್ಲ, ಬಡ ಜನರ ಬಗ್ಗೆ ಸಮಸ್ಯೆ. ಬಡ ಜನರ ಇನ್ನೂವರೆಗೂ ಅದೇ ಸ್ಥಿತಿಯೊಳಗೆ ಇನ್ನೂ ಡೌನ್ ಹೋಗ್ತಾ ಇದ್ದಾರೆ. ಇವರೇ ಹೇಳ್ತಾರೆ ಎಂಬತ್ತು ಕೋಟಿ ಜನರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೇವೆ ಅಂತೇಳಿ. ಮತ್ತೆ ಎಂಬತ್ತು ಜನ ಇಷ್ಟು ದಿವಸ ಡೆವಲಪ್ ಮಾಡಿದ್ದೇನು ಹಂಗಾದ್ರೆ, ಇವ್ರು ಸಾಧನೆ ಮಾಡಿದ್ದೇನು? ಎಂಬತ್ತು ಜನರಿಗೆ ಅಕ್ಕಿ ಕೊಡ್ತಾ ಇದ್ದಾರೆ, ಅಷ್ಟು ಎಂಬತ್ತು ಕೋಟಿ ಜನರು ಇನ್ನೂ ಬಡವರು ಇದ್ದಾರೆ ಅಂತ ಸರ್ಕಾರ ಹೇಳುತ್ತೆ.
ಸರ್, ಈಗ ಎಷ್ಟೊಂದು ಯೋಜನೆಗಳು ಜನರಿಗೆ ಮುಟ್ಟಾತಿಲ್ಲ ಅಂತ ತಮಗ್ ಅನ್ಸುತ್ತನ್ರಿ?
ನೈಂಟಿ ನೈನ್ ಪರ್ಸೆಂಟ್ ಮುಟ್ಟಲ್ಲ. ಯಾಕಂತಂದ್ರೆ ಅದು ಅಲ್ಲಿ ಅವರವರೇ ಎಲ್ಲ ಇವಾಗ ಹೋಗಿ ಒಳಗೆ ಇದು ಮಾಡ್ಕೊಂಡ್ಬಿಡ್ತಾರೆ, ದುಡ್ಡು ಕೊಟ್ಕೊಂಡು ಅವ್ರವ್ರೊಳಗೆ ಯಾರ್ಯಾರು ಅಧಿಕಾರಿಗಳು ಇರ್ತಾರೆ ಅವ್ರ ರಿಲೇಷನ್ಗೂ ಕೊಟ್ಬಿಡ್ತಾರೆ. ಜನಸಾಮಾನ್ಯರು ಹೋದ್ರೆ ಇವತ್ತು ಬಾ, ನಾಳೆ ಬಾ, ನಾಡ್ದು ಬಾ, ಅದಿಲ್ಲ, ಆಫೀಸರ್ಸ್ ಇಲ್ಲ, ಇವ್ರು ಸೈನ್ ಮಾಡಿಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ನಿಮ್ ಸರಿಯಾಗಿ ಪೇಪರ್ಸ್ ಇಲ್ಲ, ಬರೀ ಇವ ಸಮಸ್ಯೆ. ಅವ್ರ ಕಷ್ಟ, ಅವ್ರ ಹತ್ರ ಇರಲ್ಲ, ದುಡ್ಡು ಇರಲ್ಲ. ಒಂದು ನಮ್ಮ ಏನು ಇನ್ಕಮ್ ಸರ್ಟಿಫಿಕೇಟ್ ತರಕ್ಕೂ, ಲೋ ಇನ್ಕಮ್ ಸರ್ಟಿಫಿಕೇಟ್ ತರಕ್ಕೂ ದುಡ್ಡು ಇರಲ್ಲ, ಅವ್ರ ಹತ್ರ ಇರಲ್ಲ, ಅವ್ರಿಗೆ ವಾಪಸ್ ಕಳ್ಸೋದು. ಇವರೆಲ್ಲ ಸವಲತ್ತು ಮಾಡ್ಕೊಂಡು ಅವ್ರವ್ರ ಜನರಿಗೆ ಕೊಟ್ಕೊಂಡು ಇಷ್ಟು ಜನರಿಗೆ ಈ ಸರ್ಕಾರ ಕೊಟ್ಟಿದೆ ಅಂತೇಳಿ ಕ್ಲಿಯರ್ ಆಗಿ ಒಂದು ಮೆನ್ಷನ್ ಮಾಡಿ ತೋರಿಸ್ಬಿಡ್ತಾರೆ.
ಅಲ್ಲ, ಇವತ್ತು ಬೆಲೆ ಏರಿಕೆ ಅನ್ನೋದನ್ನ ಯಾವ ಸರ್ಕಾರ ನಾವು ಬೈಬೇಕು? ಇಲ್ಲಿ ಲೋಕಲ್ congress ಬೈಯೋಣ, ಬಿ ಜೆ ಪಿನ ಬೈಯೋಣ, ಸೆಂಟ್ರಲ್ ಬೈಯೋದ ಗೊತ್ತಿಲ್ಲ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ಮಾತಾಡಿ ಮಾತಾಡಿ ನಮ್ಮ ಗಂಟ್ಲುಗಳು ಹೋಗ್ಬಿಟ್ಟಿದಾವೆ ಅಷ್ಟೇ, ಹೋರಾಟ ಮಾಡಿ ಮಾಡಿ. ಈಗ ನೋಡ್ರಿ, ಎಲ್ಲ ಪ್ರತಿ ಒಂದು ನೀವು ಕುಡಿಯೋ ಹಾಲು, ಕುಡಿಯೋ ನೀರು, ನೀವು ಬಳಸೋ ಅಂತ ಎಲ್ಲ ಪದಾರ್ಥನೂ ಜಾಸ್ತಿ ಆಗಿದೆ ರೇಟು, ಕಾಳು, ಬೇಳೆ ಯಾವುದನ್ನು. ಆದರೆ ರೈತರ ಹತ್ರ ತಗೊಳ್ಳೋ ಅಂಥ ತರಕಾರಿ ರೇಟ್ ಮಾತ್ರ ಕಮ್ಮಿ ಇದೆ, ಸೆಂಟ್ರಲ್ಲಿ ಮಾರೋ ಅಂಥದ್ದು ಜಾಸ್ತಿ ಆಗಿದೆ. ಈ ರೀತಿ ಏನಾದರೂ ಹೋಗ್ಲಪ್ಪ, ಬೆಲೆ ಏರಿಕೆ ಮಾಡಿದ್ದಾರೆ ಇವರು, ಸಂತೋಷ. ಬೆಲೆ ಏರಿಕೆ ಮಾಡಿ ಅಥವಾ ಅದರಿಂದ ಬರೋ ಟ್ಯಾಕ್ಸ್ ಇರ್ಬೋದು, ಅಥವಾ ದುಡ್ಡನ್ನು ತಗೊಂಡೋಗಿ ಏನಾದ್ರು ಒಂದು ರೋಡ್ ರಸ್ತೆ ರಿಪೇರಿ ಇರ್ಬೋದು, ಗುಂಡಿ ಮುಚ್ಚುವಂಥ ಕೆಲಸ ಇರ್ಬೋದು, ಶೈಕ್ಷಣಿಕವಾಗಿ ಏನಾದರೂ ಈಗ ನಮ್ಮ ಖಾಸಗಿ ಶಾಲೆಯಲ್ಲಿ ಆಗೋ ಆಗೋವಂಥ ಆ ರೀತಿಯ ಒಂದು ಶೈಕ್ಷಣಿಕವಾಗಿ ಏನಾದ್ರು ಬಡ ಮಕ್ಕಳಿಗೆ ಒಂದು ಏನಾದರೂ ಒಂದು ಇದನ್ನು ಕೊಡ್ತಾ ಇದ್ದಾರಾ? ಏನಿಲ್ಲ. ಆಮೇಲೆ ಆಸ್ಪತ್ರೆಗಳಲ್ಲಿ ಇವತ್ತು ನೋಡ್ರಿ, ಸತ್ತಿರೋ ಬಾಡಿಯನ್ನು ಇಟ್ಕೊಂಡು ಇವತ್ತು ದುಡ್ಡು ಮಾಡ್ತಾ ಇದ್ದಾರೆ. ಆ ರೀತಿ ಆಸ್ಪತ್ರೆಗಳಿಗೆ ಏನಾದ್ರು ಸೇವೆ ಕೊಡ್ತಾ ಇದ್ದಾರಾ ಬಡವರಿಗೆ? ಬೆಲೆ ಏರಿಸಿ ಮಾಡ್ತಾರೆ. ಜಿ ಎಸ್ ಟಿ ಇವತ್ತು ನೋಡಿ, ಜಿ ಎಸ್ ಟಿ ನಾವು ಹದಿನೆಂಟು ಪರ್ಸೆಂಟ್ ಕಟ್ತೇವೆ. ಯಾರಿಗೆ? ಒಬ್ಬ ಹೋಟೆಲ್ಲಿ ಪಾತ್ರೆ ತೊಳಿತಾ ಇರೋವಂಥ ಹುಡುಗಗೆ ನಾವು ನೀನೇನಪ್ಪ ಜಿ ಎಸ್ ಟಿ ಕಟ್ತೀಯ ಅಂದ್ರೆ ಅವ್ನು ಇಲ್ಲ ಅಣ್ಣ ಅಂತಾನೆ. ಆದ್ರೆ ನಾವು ಹತ್ತು ಸಾವಿರ ಸಂಬಳ ಕೊಟ್ರೆ ಸಾವಿರದ ಎಂಟುನೂರು ರೂಪಾಯಿ ಅಂದ್ರೆ ಹತ್ ಹದಿನೆಂಟು percent G S T collect ಮಾಡಿ ಏನ್ ಮಾಡ್ತಾ ಇದ್ದೀರಾ?
ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ದರವನ್ನ ಏರಿಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮಾಡಿದ್ದಾರೆ, ಮಾಡಿರೋದೇ ತಪ್ಪು ಅಂತ ನಾವ್ ಹೇಳೋದು.
ಯಾಕೆಂದರೆ ಈಗ ದು ರೈತರಿಗೆ ಏನು ವರಮಾನ ಇಲ್ಲ, ಅವ್ರ ಕಡೆನೇ ತಗೊಂಡು ಇವ್ರು ದರ್ಬಾರ್ ಮಾಡ್ತಾವ್ರೆ. ನಾವು ಸಿಟಿ ಜನನೂ ಕಷ್ಟಪಡ್ತೀವಿ, ರೈತರು ಕಷ್ಟಪಡೋದು ಎಲ್ರಿಗೂ ಗೊತ್ತಿದೆ. ನಮ್ಮ ಸ್ನೇಹಿತರೆಲ್ಲ ಭಾಳ ಇದಾಗಿ ಹೇಳಿದ್ರು. ಹಾಗಾಗಿ ತುಂಬ ಕಷ್ಟಪಡ್ತಾ ಇದ್ದೀವಿ ನಾವುಗಳು ಅಷ್ಟೇನೆ.
ನೀವು ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡ್ಕೊಂತೀರಾ, ಕಡಿಮೆ ಮಾಡ್ಬೇಕು ಅಂತ ಏನಾದ್ರು ಹೇಳ್ತೀರಾ?
ದಯವಿಟ್ಟು ಸರ್ಕಾರ ಕೇಳ್ಕೊಳ್ಳೋದು ಏನಂದರೆ, ಬಡ ಮಕ್ಳಿಗೆ, ಸ್ಕೂಲ್ ಮಕ್ಕಳಿಗೆ ಅಡ್ಮಿಷನ್ ಇಲ್ದಂಗೆ ಮಾಡಬೇಕು. ಬಸ್ಸಿನ ಫ್ರೀ ಮಾಡಬಾರ್ದು. ಬಸ್ಸಿನ ಫ್ರೀ ಮಾಡಿದ್ರೆ ತಪ್ಪು ನನ್ನ ಪ್ರಕಾರ. ಮಕ್ಕಳಿಗೆ ಫ್ರೀ ಅಡ್ಮಿಷನ್ ಫ್ರೀ ಮಾಡಿದ್ರೆ ಎಜುಕೇಷನ್ ಬಗ್ಗೆ ಮಕ್ಕಳಿಗೆ ಒಂದು ಇಂಟ್ರೆಸ್ಟ್ ಇರ್ತದೆ, ಓಕೆನಾ? ಅದು ಮಾಡಿದ್ರೆ ಅವ್ರಿಗೆ ಎಷ್ಟೋ ಗೌರವ ಬರ್ತದೆ, ಉಳಿ ಒಂದು ದೇಶಕ್ಕೊಂದು ಒಳ್ಳೆ ಹೆಸರು ಬರ್ತದೆ. ಆ ಥರ ಮಾಡಬೇಕು ನನ್ನ ಪ್ರಕಾರ.
ಓಕೆ ಅಮ್ಮ, thank you. ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ಗೆ ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ?
ಮೇಡಮ್, ಎಲ್ಲರ ಪರವಾಗಿ ಮಾತಾಡ್ತೀನಿ. ಪ್ರೆಸೆಂಟ್ ಆಗೇ ನೋಡಬಹುದು ನಾವೇ. ಹಾಲಾಯ್ತು, ನೀರಾಯ್ತು, ಟ್ಯಾಕ್ಸ್ ಆಯ್ತು, ಮೆಟ್ರೋ ಆಯ್ತು, ಬಸ್ ಆಯ್ತು, ಏನಿದೆ ಮೇಡಮ್? ಏನು ಉಳ್ದಿಲ್ಲ, ಎಲ್ಲದರಲ್ಲೂ ತಿನ್ಬಿಟ್ಟಿದ್ದಾರೆ. ನೇರವಾಗಿ ಅವ್ರಿಗೊಂದು ಉತ್ತರ ಕೇಳ್ತೀನಿ ಮೇಡಮ್. ಉದ್ಯೋಗ ಅವಕಾಶನೂ ಕೊಟ್ಟಿಲ್ಲ. ಎಷ್ಟೋ ಜನ ಹದಿನೈದು ಸಾವಿರ ಒಳಗಡೆ ಸಂಬಳ ತಂದು ಇವಾಗ ನಾವು ಒಂದು ತರಕಾರಿ ಅವ್ರ ಹತ್ರ ಎಷ್ಟು ಗಲಾಟೆ ಮಾಡೋಕ್ಕಾಗುತ್ತೆ? ಮಿಡಲ್ ಕ್ಲಾಸ್ ಅವರಾಗಿ ಆ ಪೇನ್ ಏನಂತ ನಮಗ್ ಗೊತ್ತಿರುತ್ತೆ. ನಾವು ಎಷ್ಟು ಗುದ್ದಾಡಕ್ಕಾಗುತ್ತೆ ಆಟೋದವ್ರ ಹತ್ರ? ಕರೆಕ್ಟ್ ಅಲ್ವಾ? ಇವಾಗ ಅವರು ನಮ್ ತರಾನೇ ಕಷ್ಟಪಟ್ಟು ದುಡಿತಾ ಇದಾರಲ್ವಾ? ಅವ್ರಿಗೆ ನಾವ್ ಹೆಂಗ್ ಗುದ್ದಾಡಕ್ಕಾಗುತ್ತೆ? ಇವ್ರು ಅವ್ರಿಗೆ ಅಷ್ಟೊಂದು ಬೆಲೆ ರೇಟ್ ಮಾಡಿದಾಗ ಅವ್ರಿಗೆ ಸಿಗುವಂತಹ ಒಂದು ಆದಾಯ ಎಲ್ಲಿ ಹೋಗ್ತಾ ಇದೆ? ಹಾಲ್ ರೇಟು, ಮಕ್ಕಳು ಕುಡಿತಾ ಇರುವಂತಹ ಹಾಲಲ್ಲಿ ಆಟ ಆಡ್ತಾ ಇದಾರಲ್ವಾ? ದೇವ್ರ ಮೆಚ್ತಾನ ನಿಜವಾಗ್ಲೂ ಹೇಳಿ? ಎಷ್ಟು ಎಷ್ಟು ಪ್ರಾಬ್ಲಮ್ ಮಾಡ್ತಾನೆ ಇದಾರೆ ಮೇಡಮ್. ರೋಡ್ಗಳಿಲ್ಲ, ಬರ್ಲಿ ಅವರು. ಎಷ್ಟು ಹತ್ತು ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಕಾರ್ ಎತ್ಕೊಂತಾರಲ್ವಾ, ಬರ್ಲಿ ರೋಡಿಗೆ, ಗೊತ್ತಾಗುತ್ತೆ. ಎಷ್ಟು ಎಷ್ಟು ಕೋಟಿ ಕಾರ್ಗಳನ್ನ ಎತ್ಕೊಂಡು ಗುಂಡಿಗಳಿಗೆ ಇಳಿಸ್ಲಿ ಮೇಡಮ್, ಗೊತ್ತಾಗುತ್ತೆ ಏನ್ ಪ್ರಾಬ್ಲಮ್ ಅಂತ. ಹಾ, ಹೋಗ್ಲಿ ಮೆಟ್ರೋದಲ್ಲಿ ಓಡಾಡೋಣ, ಟ್ರಾಫಿಕ್ ಕೆಳಗಡೆ ಇರುತ್ತೆ, ರೀಚ್ ಆಗಕ್ ಆಗಲ್ಲ ಅಂತ ಹೋದ್ರೆ ಅಲ್ಲಿ ಇನ್ನ ಕಿಲೋಮೀಟರ್ ಗಟ್ಲೆ ಇನ್ನೂ ಜಾಸ್ತಿ ಬೆಲೆ ಏರಿಕೆ ಮಾಡ್ತಾನೆ ಇದ್ರೆ ಎಲ್ಲಿ ಹೋಗ್ಬೇಕು ಮಿಡಲ್ ಕ್ಲಾಸ್ ಅವರು? ದುಡಿಯೋದೇ ಸ್ವಲ್ಪ ದುಡ್ಡು ಅಂತಂದ್ರೆ ಗಂಡ ಹೆಂಡತಿಗೂ ಜಗಳ ತಂದು ಅಲ್ಲೇ ತಂದು ಬಿಡ್ತಾರೆ. ಇನ್ನೇನು ಅಂತ ಆಸೆ ಆಕಾಂಕ್ಷೆಗಳನ್ನ ತೀರ್ಸ್ಕೊಬೇಕು ಮಿಡಲ್ ಕ್ಲಾಸ್ ಅವರು? ಮಿಡಲ್ ಕ್ಲಾಸ್ ಅವರು, ಅಪ್ಪರ್ ಮಿಡಲ್ ಕ್ಲಾಸ್ ಅವರು ಯಾರು ಸೆಟ್ಲ್ ಆಗಕ್ ಆಗ್ತಾ ಇಲ್ಲ. ಹೋಗ್ಲಿ ಫೀಸ್ ವಿಚಾರಕ್ಕೆ ಬರ್ತೀರಾ, ಮಕ್ಕಳನ್ನ ಎಷ್ಟೋ ಜನ ಗೌರ್ಮೆಂಟಿಗೆ ಸೇರಿಸ್ತಾರೆ, ಓಕೆ ಒಳ್ಳೆ ವಿಚಾರ. ಅಲ್ಲೇನ್ ಕೊಡ್ತಾ ಇದಾರೆ ಎಜುಕೇಶನ್? ಅಲ್ಲೂ ಸರಿಯಾಗಿ ನೋಡ್ಕೊಂತಾ ಇಲ್ಲ. ಶೌಚಾಲಯ ವಿಷಯಕ್ಕೆ ಬಂದ್ರೆ ಎಷ್ಟೋ ಬಜೆಟ್ ಅಲ್ಲಿ ರಿಪೇರಿ ಮಾಡಿಸಿದೀನಿ ಅಂತಾರೆ. ಇವಾಗ್ಲೂ ನಾನು ಬೇಕಾ ಪ್ರೂಫ್ ಕೊಡ್ತೀನಿ, ಎಷ್ಟೋ ಚ- ಶೌಚಾಲಯಗಳು ನೀಟಾಗೇ ಇಲ್ಲ. ಯಾರು ಉತ್ತರ ಕೊಡ್ತಾರೆ? ದುಡ್ಡು ತಿಂದು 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 ಚೆನ್ನಾಗಿ ಅವ್ರ ಆಸ್ತಿ ಅಂತಸ್ತು ಅವ್ರ ಪ್ರಾಪರ್ಟಿ ಎಲ್ಲ ಬೆಳೆಸ್ಕೊಂತಾ ಇದಾರೆ. ಮಾಲ್ಗಳು ರೆಸಾರ್ಟ್ಗಳು ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಮಿಡಲ್ ಕ್ಲಾಸ್ ಅವ್ರು ಹಿಂಗೆ ಸಾಯ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಯಾರು ಉತ್ತರ ಕೊಡೋದಿಲ್ಲ ಮೇಡಮ್. ಎಲ್ಲ ನಮ್ಮ ಮೇಲೆ ಗೂಬೆ ಕೂರಿಸ್ಬಿಟ್ಟು ಅವ್ರು ಚೆನ್ನಾಗಿ ಆಸ್ತಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ. ಏನಾನ ಪ್ರಶ್ನೆ ಮಾಡಕ್ ಹೋದ್ರೆ ಎರಡ್ ದಿನ ಹೋರಾಟ, ಮೂರನೇ ದಿನ ನಿದ್ದೆ ಅಷ್ಟೇ, ಇನ್ನೇನಿಲ್ಲ.
ಯಾಕೆ ಮೇಡಮ್ ನಿಮ್ಗೆ ಯಾವ್ದು ಫ್ರೀಯಾಗಿ ಸಿಗ್ತಾ ಇಲ್ವಾ? ಬಸ್ಸಲ್ಲಿ ಆರಾಮಾಗಿ ಓಡಾಡ್ಬೋದಲ್ಲ, ಅವ್ರು ಐವತ್ತು ಲಕ್ಷದಲ್ಲಿ ಓಡಾಡ್ಲಿ, ನೀವು ಆರಾಮಾಗಿ ಬಸ್ಸಲ್ಲಿ ಓಡಾಡ್ಬೋದಲ್ಲ.
ಎಸ್ ಮೇಡಮ್, ಬಸ್ಸಲ್ಲಿ ನಾನು ಓಡಾಡ್ತೀನಿ, ಓಕೆ, ಇಲ್ಲ ಅಂತ ಹೇಳಿಲ್ಲ. ಜೆಂಟ್ಸ್ ಏನ್ ಮಾಡ್ತಾರೆ? ಅವ್ರಿಗೆ ನಮ್ ದುಡ್ಡನ್ನ ಕಿತ್ತು ಅವ್ರಿಗೆ ಕೊಟ್ಟಿದಾರಲ್ವಾ? ನೀವೇ ಲೆಕ್ಕ ಹಾಕಿ, ಇಲ್ಲಿಂದ ಮೈಸೂರಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದಾರೆ? ಮೊದ್ಲು ಎಷ್ಟು ಚಾರ್ಜ್ ಮಾಡ್ತಾ ಇದ್ರು, ಇವಾಗ ಎಷ್ಟು ಚಾರ್ಜ್ ಮಾಡ್ತಾ ಇದಾರೆ? ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಐವತ್ತು. ಹೆಂಡ್ತಿದ್ ಕಿತ್ತು ಗಂಡಂಗ್ ಕೊಟ್ರು, ಇನ್ನೇನು ಮಾಡ್ಲಿಲ್ಲ ಅವರು. ಅವ್ರ ಲಾಜಿಕ್ ನೋಡಿ, ನಾವು ಪೆಕ್ರ ನಾವು ಬಕ್ರ ಆಗಿದ್ದು, ಅವ್ರೇನಾದ್ರು ಅಷ್ಟೇ.
ಏನು ಏನು ಪ್ರಯೋಜನ ಇಲ್ಲ ಮೇಡಮ್. ನಾವು ನಮ್ ತಪ್ಪು ಫಸ್ಟ್ ಆಫ್ ಆಲ್, ನಾವು ಇವರು ಏನೋ ನಮ್ ದೇಶಕ್ಕೆ ಮಾಡ್ತಾರೆ, ನಮ್ಮನ್ನೇನೋ ಉದ್ಧಾರ ಮಾಡ್ತಾರೆ ಅನ್ಬಿಟ್ಟು ನಾವು ಓಟ್ ಹಾಕಿದ್ವಲ್ಲ, ನಮ್ ಬುದ್ಧಿ ಇಲ್ಲ. ಹೋಗ್ಲಿ, ಸೀನಿಯರ್ ಸಿಟಿಸನ್ಸ್ಗೂ ಏನು ಸೇಫ್ ಇಲ್ಲ. ನೀವೇ ಲೆಕ್ಕ ಹಾಕ್ಬೋದು, ವಾಕಿಂಗ್ ಮಾಡ್ತಿರ್ತಾರೆ, ಅವರಿಗೂ ಕೂಡ ಸೇಫ್ ಇಲ್ಲ, ಚೈನ್ಗಳು ಕಿತ್ಕೊಂಡು ಹೋಗ್ತಾರೆ. ಅಲ್ಲೂ ಅಲರ್ಟ್ ಅಲ್ಲಿ ಏನು ವರ್ಕ್ ಮಾಡಲ್ಲ. ಹನ್ನೆರಡು ಗಂಟೆ ಒಂದ್ ಗಂಟೆನಲ್ಲಿ ನೈಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಲೇಡೀಸ್ ಬರ್ತಾರೆ, ಅವರಿಗೂ ಎಷ್ಟು ಥ್ರೆಟ್ ಇದೆ, ಅದು ಕೂಡ ಮಾಡಲ್ಲ. ಹೋಗ್ಲಿ, ಓಲಾ ಊಬರ್ ಲೆಕ್ಕ ಹಾಕ್ತೀರಾ, ಪೆಟ್ರೋಲ್ ಜಾಸ್ತಿ ಮಾಡಿರೋದಕ್ಕೆ ಅವರು ರೇಟ್ ಜಾಸ್ತಿ ಮಾಡ್ತಾರೆ, ಅವ್ರ ಮೇಲೆ ಗುದ್ದಾಡಕ್ಕಾಗುತ್ತಾ? ಅವರು ನಮ್ಮಂಗೆ ಮಿಡಲ್ ಕ್ಲಾಸ್ ಅವರಲ್ವಾ, ಎಲ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ಅವರು ಎಲ್ಲಿ ಯೋಚನೆ ಮಾಡ್ತಾರೆ? ಒಂದಿನ ಮಿಡಲ್ ಕ್ಲಾಸ್ ಅವ್ರ ತರ ಬಂದು ಬದುಕಿ ತೋರಿಸ್ಲಿ ಮೇಡಮ್ ಅವರು, ನಮ್ ಕಷ್ಟ ಏನು ನೋವು ಏನಂತ ಗೊತ್ತಾಗುತ್ತೆ. ಅದನ್ ಬಿಟ್ಬಿಟ್ಟು ಅಲ್ಲಿ ಕುತ್ಕೊಂಡು ಎ ಸಿ ರೂಮಲ್ಲಿ ಅವ್ನ್ ಹಿಂಗ್ ಮಾಡ್ದ ಇವ್ನ್ ಹಂಗ್ ಮಾಡ್ದ ಅದನ್ನೇ ಮಾತಾಡ್ತಿರ್ತಾರೆ, ಏನು ಪ್ರಯೋಜನ ಇಲ್ಲ. ಇರೋದೊಂದು ಬಂಗಾರದಂತ ಜೀವನ, ಎಷ್ಟು ವರ್ಷ ಬದುಕಿರ್ತೀವಿ ಮೇಡಮ್? ಎಲ್ಲರಿಗೂ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬದುಕ್ಬೇಕು, ಮಾಡ್ಬೇಕು. ಇಟ್ಕೊಂಡ್ ಏನ್ ಮಾಡ್ತಾರೆ? ಆಸ್ತಿ ಹಿಂಗ್ ಕಟ್ಕೊಂಡ್ ಹೋಗ್ತಾರೆ, ನಾಡಿದ್ ದಿನ ಎಲ್ಲೋ ಸಾಯ್ತಾರೆ. ಅದ್ರ ಬದಲು ಅಟ್ಲೀಸ್ಟ್ ಜನಕ್ಕೆ ಒಂದ್ ನಾಲ್ಕು ರೇಟ್ ಕಮ್ಮಿ ಮಾಡ್ಲಿ ಮೇಡಮ್, ಫ್ರೀ ಕೊಡೋದೇನ್ ಬೇಡ. ರೇಟ್ ಕಮ್ಮಿ ಮಾಡ್ಬಿಟ್ರೆ ದೇವ್ರಾಗ್ ಹೋಗ್ತಾರೆ ನಿಜವಾಗ್ಲು.
ಹೇಗಾಗಿದೆ ಅಂದ್ರೆ, ಈಗ ನಾವು ಸಹ ದುಡಿಯೋರು ಹೆಂಗಸರಾಗಿರೋದ್ರಿಂದ, ಈಗ ನಾನು ಒಬ್ಳು ಅಡ್ವೊಕೇಟ್ ಆಗಿ ನಾನು ಈ ಹೇಗಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ನಾವು ಮಿಡ್ಲ್ ಕ್ಲಾಸ್ ಅಂತ ಹೇಳ್ಕೊಳ್ಳಿಕ್ಕೂ ಆಗಲ್ಲ, ಅಪ್ಪರ್ ಮಿಡ್ಲ್ ಕ್ಲಾಸ್ ಅಂತ ಹೇಳಲಿಕ್ಕೂ ಆಗಲ್ಲ, ಶ್ರೀಮಂತರು ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ಬೇರೆ ಹೆಣ್ಮಕ್ಳಿಗಾದ್ರೂ ಈಗ ಬಸ್ಸಲ್ಲಿ ಫ್ರೀ ಕೊಡ್ತಾರೆ, ಬಸ್ಸಲ್ಲೆಲ್ಲ ಫ್ರೀ ಅದು ಎಲ್ಲ ಆಗತ್ತಲ್ವಾ, ನಮ್ಗೆ ಅದು ಆಗ್ತಾನೆ. ಯಾಕೆ ನಾವು ಮಾತ್ ನಮ್ದು ಎಲ್ ಎಲ್ ಬಿ ಗ್ರಾಜುಯೇಷನ್ ನೋಡಿದ ತಕ್ಷಣ ನಾವೇನ್ ಎಲ್ ಎಲ್ ಬಿ ಅಂತ ಹಾಕಿರ್ತೀವಿ, ಓ ಇವ್ರು ಅಡ್ವೊಕೇಟು ಎಲ್ಲದಕ್ಕೂ ಬರೋ ಹಾಗಿಲ್ಲ, ನಮ್ಗೆ ಎಲ್ಲದರಲ್ಲೂ ರಿಸ್ಟ್ರಿಕ್ಷನ್ ಇದೆ ನಮಗೆ. ಸೊ ನಾವೇನು ಮಾಡೋ ಹಾಗೆ ಇಲ್ಲ. ಈಗ ಏನ್ ಪಾಪ ಬ- ಏನೆಲ್ಲ ಹೇಳ್ತಾ ಇದಾರೆ ಹೆಣ್ಮಕ್ಳು, ಅವ್ರ ಕಷ್ಟನೆಲ್ಲ ಹೇಳ್ತಾರೆ. ಬರೀ ಇದು ಹೆಣ್ಮಕ್ಳು ಅಷ್ಟೇ ಅಂತಲ್ಲ, ಈವನ್ ಗಂಡ್ಮಕ್ಳು. ಈಗ ಮಕ್ಳಿಗೆ ಹಾಲ್ ಕೇಳಿದ್ರೆ ಹಾಲ್ ಕೊಡೋಕ್ ನಾವ್ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಮೊಸರು ರೇಟ್ ಪ್ರತಿ ಒಂದು ತಗೊಳ್ಳಿ ನೀವು. ಮಿಡಲ್ ಕ್ಲಾಸ್ ಇವರೆಲ್ಲ ಏನ್ ಮಾಡ್ಬೇಕಾಗಿದೆ? ಈಗ ಶ್ರೀಮಂತರು ಏನಿದ್ದಾರೆ ಅವರ ಹೊರಗಡೆ ಬಂದು, ಅವರು ಈಗ ಏನ್ ಇವಾಗ ಎಮ್ ಎಲ್ ಎ ಅವರೆಲ್ಲ ಇಪ್ಪತ್ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಕಾರಲ್ಲಿ ಓಡಾಡ್ತಾರಲ್ಲ, ಅವ್ರು ಹೊರಗಡೆ ಬಂದು ಒಂದ್ ತರಕಾರಿ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಯಾಕೆ ಹೇಳಿ? ಮನೇಲಿ ಯಾರೋ ಕೆಲಸದವ್ರು ಇರ್ತಾರೆ, ಬರ್ತಾರೆ, ಅವ್ರ ಪಾಡಿಗೆ ಅವ್ರು ತಗೊಂಡ್ ಹೋಗ್ತಾರೆ. ಈವನ್ ಅವ್ರು ಕೂತ್ ಜಾಗಕ್ಕೆ ಪ್ರತಿ ಒಂದು ಅವ್ರಿಗೆ ಬಿಲ್ ವಾಪಸ್ ಹೋಗ್ತಾ ಇರುತ್ತೆ. ಈವನ್ ಅವ್ರು ಓಡಾಡಿದ್ದು ಪೆಟ್ರೋಲ್ ಚಾರ್ಜ್ ಸಹ ಅವ್ರಿಗೆ ವಾಪಸ್ ಹೋಗುತ್ತೆ. ಒಂದು ಹೋಟ್ಲಲ್ಲಿ ಕಾಫಿ ಕುಡಿದ್ರೆ ಅವ್ರಿಗೆ ರೀಫಂಡ್ ಮಾಡ್ತಾರೆ ಅದನ್ನ. ನಮ್ ಮಿಡ್ಲ್ ಕ್ಲಾಸಿಗೆ ಅದೆಲ್ಲ ಎಲ್ಲಿದೆ? ನಾವು ದುಡಿಬೇಕು, ಕಷ್ಟಪಟ್ಟು ದುಡಿದ ದುಡ್ಡನ್ನ ಎಲ್ಲೋ ಒಂದ್ ಕಡೆ ಹೋಗಿ ಬ್ಯಾಂಕಲ್ಲಿ ಇಡೋಣ ಅಂದ್ರೆ ಅದಕ್ಕೂ ನಾವು ಸಬ್ಸಿಡಿಗೋಸ್ಕರ ದುಡ್ಡು ಕಟ್ಬೇಕಾಗತ್ತೆ. ಇಷ್ಟು ಅಮೌಂಟ್ ಡೆಪಾಸಿಟ್ ಇಟ್ಟಿದ್ದೀರಾ ನೀವು, ಅದಕ್ಕೂ ಅಮೌಂಟ್ ಕಟ್ಬೇಕು. ಯಾಕಂದ್ರೆ ಅವ್ರು ನಮ್ ದುಡ್ಡು ಅವ್ರು ಇಟ್ಕೊಂಡಿದ್ದಾರೆ, ನಾವು ಅವ್ರಿಗೆ ಚಾರ್ಜ್ ಕಟ್ಬೇಕಾಗತ್ತೆ. ಪ್ರತಿ ಒಂದು ಹೀಗೆ ಆಗಿದೆ. ಹಾಗಾಗಿ ಈ ಸರ್ಕಾರದಲ್ಲಿ ಅವರು, ನಾನು ಹೇಳೋದನ್ನ ಬಿಟ್ಟು ಯಾರಿಗೂ ಕೊಡೋದು ಬೇಡ, ಅವ್ರು ನಮ್ ದುಡ್ಡನ್ನ ನಮ್ಗೆ ವಾಪಸ್ ಕೊಡ್ತಾ ಇದಾರೆ. ಇದು ನಾವು ಕಟ್ಟುವಂತ ಟ್ಯಾಕ್ಸ್ ಇದು. ಪ್ರತಿ ವರ್ಷ ತಿಂತೀವೋ ಕುಡಿತೀವೋ ಟ್ಯಾಕ್ಸ್ ಕಟ್ತಾ ಹೋಗ್ತೀವಿ. ಈಗ ಏನೋ ಲೋನ್ ತಗೊಂಡಿದೀವಿ ಅಂದ್ರೆ ಲೋನ್ ತೀರಿಸ್ಲಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ಹತ್ರ ಬರ್ತಾರೆ ಅವ್ರು, ಯಾಕೆ ಲೋನ್ ಕಟ್ಟಿಲ್ಲ ನೀವು ಅಂತ ಬಂದು ನಮ್ಮನ್ನ ಕೇಳ್ತಾರೆ. ಈ ತರ ಪ್ರಾಬ್ಲಮ್ ಆಗ್ತದೆ. ಇದು ಎಲ್ರಿಗೂ ಆಗಿರೋಂತ ಪ್ರಾಬ್ಲಮ್.
ಈ ಎರಡೂ ಬೆಲೆ ಏರಿಕೆ ಮಧ್ಯೆ ನಿಮ್ಮ ಸಮಸ್ಯೆ ಏನು? ನಿಮ್ಗಳು ಕೇಳೋರು ಯಾರು?
ಮೇಡಮ್, ನಾನು ಈಗ ಎಷ್ಟೋ ಹೆಣ್ಮಕ್ಳಿಗೆ ಉದ್ಯೋಗನ ಕೊಡ್ತಾ ಇದ್ದೀನಿ. ಅವರೆಲ್ಲ ಬಂದು ಇದೇ ಪ್ರಶ್ನೆ ಮಾಡ್ತಿದ್ದಾರೆ ನಮಗೆ, ಬೆಲೆ ಏರಿಕೆ ಆಗಿದೆ ಮೇಡಮ್, ನೀವು ಯಾವಾಗ ನಮಗೆ ಸಂಬಳ ಹೈಕ್ ಮಾಡ್ತೀರಾ ಅಂತ. ಸಂಬಳ ಹೈಕ್ ಮಾಡ್ಬೇಕಂದ್ರೆ ನಮಗೆ ನಾವು ಮಾಡೋ ಪ್ರೊಡಕ್ಷನ್ ಇರ್ಬೋದು ಎಂತೆಲ್ಲ ನಮ್ಗೆ ಜಾಸ್ತಿ ಬಂದರೆ ನಾವೇನಾದರೂ ಮಾಡೋಕ್ಕಾಗತ್ತೆ. ಈಗ ನಾವು ಒಂದು ಗ್ರಾಹಕರಿಗೆ ತೊಗೊಂಡೋಗಿ ಕೊಡ್ತೀವಿ, ಅಪ್ಪ ಜಾಸ್ತಿ ಮಾಡಿ ತಗೋ ಅಂತಂದ್ರೆ ಬೇಡ ಅಂತ ಬಿಟ್ಟು ಹೋಗ್ತಾರೆ. ಅವರಲ್ಲಿ ಬಿಟ್ಟು ಹೋದಾಗ ನಾನು ಇಲ್ಲೆಲ್ಲಿ ಜಾಸ್ತಿ ಮಾಡೋಕ್ಕಾಗತ್ತೆ?
ಏರಿಕೆ ಯಾರು ಮಾಡಿದ್ರು ಗೊತ್ತಿಲ್ಲ, ಬಟ್ ಎಫರ್ಟ್ ಮಾತ್ರ ನಮ್ಗೆ ಆಗ್ತಾ ಇದೆ. ಬಿಸ್ನೆಸ್ ಮಾಡ್ಬೇಕಾದಾಗ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ತಾ ಇಲ್ಲ. ಬಜೆಟ್ ಮಂಡನೆ ಮಾಡಿದ್ರು ಕರೆಕ್ಟ್, ಮಾಡ್ಬೇಕಾದಾಗ ಕ್ಯಾಲ್ಕುಲೇಷನ್ ಮಾಡ್ಕೊಬೇಕಲ್ಲ. ಮಧ್ಯಮದ ವರ್ಗದವ್ರಿಗೆ ಹೇಗಿರುತ್ತೆ, ಮತ್ತೆ ಸಾಮಾನ್ಯ ಜನರಿಗೆ ಹೇಗಿರುತ್ತೆ, ಅವರ ಸ್ಥಿತಿ ಹೇಗಿರುತ್ತೆ, ಅವ್ರ ಸ್ಯಾಲ್ರಿ ಎಷ್ಟು ಬರುತ್ತೆ, ಇದರಿಂದ ಅವ್ರಿಗೆ ಅನುಕೂಲ ಆಗತ್ತಾ ಅನುಕೂಲ ಆಗಲ್ಲ ಅಂತ ಯೋಚನೆ ಮಾಡಿ ಮಾಡಿದ್ರೆ ಮೇ ಬಿ ಇವತ್ತು ಇಷ್ಟಕ್ಕೆಲ್ಲ ಕಷ್ಟ ಆಗ್ತಾ ಇರ್ಲಿಲ್ಲ. ಏನ್ರಲ್ಲಿ ಏರಿಕೆ ಇಲ್ಲ, ಎಲ್ಲಾದ್ರಲ್ಲೂ ಏರಿಕೆನೆ. ಒಂದ್ ಕಡೆ ಹೇಳ್ತಾರೆ ನಾವು ಫ್ರೀ ಸವಲತ್ತು ಕೊಡ್ತಾ ಇದೀವಿ, ನೀವು ಬಸ್ಸಲ್ಲಿ ಓಡಾಡಿ, ಗೃಹ ಗೃಹಲಕ್ಷ್ಮಿ ಯೋಜನೆ ಅಂತ ತಂದಿದೀವಿ, ಎರಡ್ ಸಾವಿರ ಬರುತ್ತೆ ನಿಮ್ಗೆ, ಆರಾಮಾಗಿ ಕುತ್ಕೊಂತೀನಿ ಅಂತ. ಯಾರಿಗೆ ಕೊಡ್ತಿದ್ದೀರಾ? ಒಂದ್ಸಲ ಯೋಚನೆ ಮಾಡಿದೀರಾ? ನಾರ್ಮಲ್ ಪೀಪಲ್ ಎಲ್ಲರಿಗೂ ಬರ್ತಾ ಇದೆ ಅದು. ಯಾರ ಮನೇಲೂ ವಯಸ್ಸಾಗಿರೋರು ಇದ್ದಾರೆ ಅವ್ರಿಗೆಲ್ಲರಿಗೂ ಬರ್ತಾ ಇದೆ. ಒಂದ್ಸಲ ಚೆಕ್ ಮಾಡಿ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ, ನಿಜವಾಗ್ಲೂ ಅವ್ರು ಬಡವ್ರು ಬಡವರಿದ್ದಾರಾ, ಅವ್ರಿಗೆ ಸೇರ್ತಾ ಇದೆಯಾ ಅದು? ಎಷ್ಟೋ ಜನ ಬಡವ್ರಿಗೆ ಅದು ಸೇರ್ತಾನೆ ಇಲ್ಲ. ತುಂಬಾ ಜನ ಸಾವುಕಾರೆ ತಗೋತಾ ಇದ್ದಾರೆ ನಾನ್ ಕಂಡ ಹಾಗೆ. ಸೊ ಈ ತರ ಇರ್ಬೇಕಾದಾಗ ಯಾರಿಗೋ ಸವಲತ್ತು ಕೊಡ್ತಾ ಇದ್ದಾರೆ, ಮತ್ ಯಾರಿಗೋ ಹೊರೆ ಆಗ್ತಾ ಇದೆ. ಹಾಲಿನ ಏರಿಕೆ ಆಗ್ತಿದೆ, ಪೆಟ್ರೋಲು, ಮೆಟ್ರೋ ಪ್ರತಿಯೊಂದ್ರಲ್ಲೂ ಏರಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲದ್ರಲ್ಲೂ ಏರಿಕೆ ಮಾಡ್ತೀರಾ ಕರೆಕ್ಟ್. ಅದಕ್ಕೆ ಪರಿಹಾರ ಏನು? ನೀವು ಸ್ಯಾಲ್ರಿ ಏನಾದ್ರು ಹೈಕ್ ಮಾಡ್ತಿದ್ದೀರಾ ಅಥವಾ ಎಲ್ಲರಿಗೂ ಉದ್ಯೋಗ ಅವಕಾಶ ಕೊಡ್ತಾ ಇದ್ದೀರಾ? ಏನೂ ಇಲ್ಲ. ಏನ್ ಕೊಡ್ಬೇಕಾಗಿರೋದು ನೀವು? ಫಸ್ಟ್ ನಾರ್ಮಲ್ ಆಗಿ ಜನಗಳಿಗೆ ಏನ್ ಬೇಕಾಗಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ ಸರ್ಕಾರ ಇದನ್ನ ಗಮನ ವಹಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಸೊ ನೀವು ಕೂಡಿಡ್ತಾ ಇರುವಂತಹ ದುಡ್ಡು ಎಷ್ಟರ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ?
ಮೇಡಮ್, ಇಲ್ಲಿ ಕೂಡಿಡೋ ಅನ್ನೋ ಪ್ರಶ್ನೆನೇ ಬರಲ್ಲ ಮೇಡಮ್. ನಮ್ಗೆ ಪೇಮೆಂಟ್ ಬರೋದು ಗೊತ್ತಾಗುತ್ತೆ ಅಷ್ಟೇ, ಬಟ್ ಅದ್ ಯಾವ ರೀತಿ ಖರ್ಚಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. Because ಯಾಕೆ ಅಂದ್ರೆ ತುಂಬಾ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ. ಪೇಮೆಂಟ್ ಇಷ್ಟೇ ಬರೋದು ಅಂತ ಮಂತ್ಲಿ ಇನ್ಕಮ್ ಇಷ್ಟೇ ಇರುತ್ತೆ, ಬಟ್ ಅದು ಖರ್ಚು ಮಾತ್ರ ಸಿಕ್ಕಾಪಟ್ಟೆ ಆಗ್ತಿದೆ. ಈಗ ಜನಸಾಮಾನ್ಯರು ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ ಮೇಡಮ್. ದಿನನಿತ್ಯದ ಪ್ರತಿ ದಿನನಿತ್ಯ ಏನ ನಾವು ಬಳಸ್ತೀವಿ ವಸ್ತುಗಳು, ಅದ್ರ ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಈ ನಮ್ ಕೆಲವೊಂದೆಲ್ಲ ಯೋಜನೆಗಳ ಅವಶ್ಯಕತೆನೇ ಇರ್ಲಿಲ್ಲ. ಫ್ರೀ ಬಸ್ಸು ಏನೇನೋ ಯೋಜನೆಗಳು ಮಾಡಿದಾರಲ್ಲ, ಅದ್ರ ಅವಶ್ಯಕತೆ ಇರ್ಲಿಲ್ಲ. ಕೊಡ್ಬೇಕಾಗಿರೋದು ಒಂದು ವಿದ್ಯಾಭ್ಯಾಸ, ಹಾಸ್ಪಿಟಲ್ ಇದೆಲ್ಲ ಫ್ರೀ ಕೊಟ್ಟಿದ್ರೆ ಸಾಕಾಗ್ತಿತ್ತು. ಈ ಬಸ್ ಎಲ್ಲ ಅವಶ್ಯಕತೆ ಇರ್ಲಿಲ್ಲ, ಯಾರು ಡೈಲಿ ಬಸ್ಸಲ್ಲಿ ಓಡಾಡ್ಕೊಂಡಿರಲ್ಲ. ಈಗ ಏನಾಗಿದೆ ಅಂದ್ರೆ ಗಂಡ್ ಮಕ್ಳ ಹತ್ರದಿಂದ ತಗೋತಾರೆ, ಹೆಣ್ಮಕ್ಳಿಗೆ ಅದನ್ನ ಫ್ರೀ ಆಗಿ ಕೊಡ್ತಿದಾರೆ ಅಷ್ಟೇ, ಅವ್ರು ಇನ್ನೇನು ಮಾಡ್ತಿಲ್ಲ.
ಇವತ್ತಿನ ದಿನ ನಮ್ಗೆ ಏನ್ ಬೇಕಿತ್ತು ಆಕ್ಚುಲ್ ಆಗಿ ಸರ್ಕಾರದಿಂದ?
ಆಕ್ಚುಲಿ ನಾನು ಇಂಜಿನಿಯರಿಂಗ್ ಮಾಡಿರೋದು, ಬಟ್ ನಾನು ಲೈಕ್ ಟೂ ಇಯರ್ಸ್ ಆಗಿದೆ. ಬಟ್ ನಾನು ಎಷ್ಟೇ ಅಪ್ಲೈ ಮಾಡಿದ್ರು ನನಗೆಲ್ಲೂ ಜಾಬ್ ಸಿಗ್ತಿಲ್ಲ. ಮೇನಾಗಿ ಬೇಕಾಗಿರೋದು ನನಗೆ ಜಾಬೇ, ಜಾಬೇ ಇಲ್ಲ. ಜೆನ್ಯೂನ್ ಆಗಿ ಸಿಗ್ತಿಲ್ಲ ಅಂತ ಅಂದ್ಬಿಟ್ಟು ಲೈಕ್ ಬ್ಯಾಕ್ ಡೋರಿಂದ ಹೋದ್ರು ಎಲ್ಲ ಫ್ರಾಡ್ಗಳು ಮಾಡ್ತಾರೆ. ಫಸ್ಟ್ ನಂಗೆ ಮೇನ್ ಲೈಕ್ ಎಲ್ಲ ನನ್ನ ಥರದವ್ರು ತುಂಬ ಜನ ಇದ್ದಾರೆ ಸ್ಟೂಡೆಂಟ್ಸ್ಗಳು. ಆ್ಯಕ್ಚುಲಿ ಎಲ್ರಿಗೂ ಫಸ್ಟ್ ಗೌರ್ಮೆಂಟಿಂದ ಏನು ಮಾಡಬೇಕು ಅಂದರೆ ಎಲ್ರಿಗೂ ಅಟ್ಲೀಸ್ಟ್ ಜಾಬ್ ಸಿಗೋ ಥರನಾದರೂ ಮಾಡಬೇಕು. Then like ಇದೆಲ್ಲ ಬಂತ ಬಂತು ಅಂತ ಹೇಳಿದ್ರೆ ಲೈಕ್ ನಾನು ನೋಡ್ತೀನಲ್ಲ ಪ್ಯಾರೆಂಟ್ಸ್ಗಳು ಎಷ್ಟು ಸಫರ್ ಪಡ್ತಿದ್ದಾರೆ ಅಂತ. ನಮ್ಮ ಅಪ್ಪ ಅಮ್ಮ ಏನು ಫುಲ್ಲು ಕಂಪ್ನಿ ಅದು ಇದ್ರಲ್ಲಿ ಏನು ಕೆಲಸ ಮಾಡ್ತಿಲ್ಲ, ಲೈಕ್ ನಾರ್ಮಲ್ ಸಣ್ಣ ಪುಟ್ಟ ಕೆಲಸನೇ ಮಾಡ್ತಿರೋದು. ಲೈಕ್ ಈ ಥರ ಎಲ್ಲ ಹಾಲು ಬ್ಲೂ ಪ್ಯಾಕೆಟ್ ಒಂಥರ, ಆರೆಂಜ್ ಪ್ಯಾಕೆಟ್ ಒಂಥರ, ಫುಲ್ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ, ತುಂಬ ಕಷ್ಟ ಆಗತ್ತೆ. ಹ್ಮ್.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ಹಾಲಿನ ದರದ ಜೊತೆಗೆ ಸಾಕಷ್ಟು ಬೆಲೆ ಏರಿಕೆ ಬಿಸಿ ಜನರ ಜೇಬಿನ ಜೊತೆಗೆ ಸಾಸಿವೆ ಡಬ್ಬಲ್ಲೂ ಸಹ ದುಡ್ಡನ್ನ ಇಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತು ಆಗಿರುವಂತದ್ದು. ಅದರ ಜೊತೆಗೆ ಈಗಾಗ್ಲೇ ನಿರುದ್ಯೋಗ ಅನ್ನುವಂತಹದ್ದು ಯುವಕರಿಗೆ ತುಂಬಾ ಕಾಡ್ತಾ ಇದೆ. ಅದಕ್ಕೆ ಸರ್ಕಾರ ಏನ್ ಬೇಕು ಅದನ್ನ ನೀಡಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಬೆಳವಣಿಗೆ ಹೊಂದಬಹುದು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಸ್ಥಳದಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.